ಬಾರೆ ಸಾಕಮ್ಮ, ಬಾ ಕುಕ್ಕ ಬಾ. ಹಾ, ಅವಳು ಹೋದ್ರೆ ಹೋಗ್ಲಿ ಅವಳು. ನೀನು ಯಾವ್ದಾನ ಬಸ್ ಸಿಗೋ ಇಲ್ಲ ಅಂದ್ರೆ ಯಾವ್ದಾನ ಗಾಡಿ ಪಾಡಿ ಹೋದ್ರೆ ಹೋಗಿವಂತಿ. ಅಲ್ಲ, ಅಲ್ಲಿಂದನ ಇಲ್ಲಿಗನ ತಟ್ಟಿ ಹೊತ್ಕೊಂಡು ನಡ್ಕೊಂಡೆ ಬಂದ್ರ ನಮ್ಮೂರ್ಗನ? ಸುಸ್ತಾಗ್ಲಿಲ್ವೇನೆ? ಕಣಕ್ಕ, ನಡ್ಕೊಂಡೆ ಬಂದ್ವಿ. ಒಟ್ಟೊಟ್ಟು ದೂರ ಯಾವನ ಗಾಡಿಗಳು ಪಾಡಿಗಳು ಯಾತನ ಟ್ಯಾಕ್ಟ್ರಿ ಪ್ಯಾಕ್ಟ್ರಿ ಬಂದ್ರೆ ಹತ್ಕೊಂಡ್ ಬಂದ್ವಿ. ಹಾ, ಆ ಸಣ್ಣ ಅಂಬಳು ಕೇಳಲ್ಲ, ಬೇಡ ಕಣೆ ಆ ದೂರ ಹೋಗೋದು ಅಂತಂದ್ರು. ಇಲ್ಲ, ವ್ಯಾಪಾರ ಮಾಡ್ಬೇಕು ಬಾ ಅಂತನ ಕರ್ಕೊಂಬಂದ್ಲು. ಹೌದಾ? ಕುಕ್ಕ ಬಾ. ಎಲ್ಲಿ ಜಯಮ್ಮ ಕಾಣ್ತಾ ಇಲ್ಲ, ಎಲ್ಗೋಗ್ಯಾಳ ಜಯಮ್ಮ? ಅದೇ ಬುತ್ತಿ ಕೊಟ್ಟು ಬರಕ್ಕೆ ಎಲ್ಲ ಹೊಲ್ತಕ್ ಹೋಗ್ಯಾವಳೆ, ಬತ್ತಾಳಿರು. ಹಾ, ಶ್ರೀದೇವಿ ಇದ್ದಾಳೆ ಒಳಗೆ. ಅವಳಿಗೆ ಏನೋ ಸುಸ್ತಾಗಿತ್ತು ಅಂತ ಮನೆ ಕೇಳಿದ್ಲು, ಕರಿತೀನಿರು. ಓ ಶ್ರೀದೇವಿ ರಂಗಮ್ಮನ ಮಗಳಲ್ವೇ? ನಮ್ಮೂರೇನೆ ಅವಳುನು. ಹ್ಞೂ ಕಣೆ, ನಿಮ್ಮೂರೇನೆ. ನಮ್ ಜಯಮ್ಮ, ಜಯಮ್ಮನ ಸೊಸೆ ಇಬ್ರುನು ಒಂದೇ ಊರರು. ಅಯ್ಯೋ, ಮೊನ್ನೆ ಅಂತನೂ ಇಬ್ರು ಜಗಳನೋ ಜಗಳ ಹೋಗತ್ಲಾಗಿ. ಅವಳು ತವ್ರ ಮನೆಗೆ ಹೋದ್ಲು ಅಂತನ ಅತ್ತೆನೂ ಹೋಗಿದ್ಲು. ಅಯ್ಯೋ ಬ್ಯಾಡ ಹೋಗತ್ತ. ಹೌದೇನು? ಅತ್ತೆ ಸೊಸೆ ಒಂದೇ ಊರಾದ್ರೆ ಇದೇ ಸಮಸ್ಯೆ ನೋಡು. ಅದಕ್ಕೆ ಮತ್ತೀಗ ಬ್ಯಾರೆ ಊರಿಗೆ ಊರಿಂದ ಮದುವೆ ಮಾಡ್ಕೊಂಡ್ ಬರ್ಬೇಕು ಅಂತಾನ. ಹಾ, ಅತ್ತೆ ಊರು ಸೊಸೆ ಊರು ಒಂದೇ ಊರು ಆಗ್ಬಾರ್ದು. ಹ್ಞೂ, ಏನ್ ಮಾಡೋದಮ್ಮ, ಅದು ನನ್ನ ಸೊಸೆ ಜಯಮ್ಮ ಏನು ಹುಡುಕಿ ತಂದಿರೋ ಸೊಸೆ ಅಲ್ಲ. ನನ್ನ ಮೊಮ್ಮಗನೇ ರವಿ ಅದೇನೋ ಪ್ರೀತಿ ಪ್ರೇಮ ಅಂತನ ಮಾಡ್ಕೊಂಡು ಅವಳ ಮದ್ವೆ ಮಾಡ್ಕೊಂಡ್ ಬಂದ. ಆದ್ರೂ ಒಳ್ಳೆ ಹುಡುಗಿನ ಮದ್ವೆ ಮಾಡ್ಕೊಂಡ್ ಬಂದ. ಹಾ, ಹೌದೇನು? ಹ್ಞೂ, ಹೆಂಗ ಬಿಡಮ್ಮ, ಅತ್ತೆ ಸೊಸೆ ಹೊಂದ್ಕೊಂಡು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು ಅಥವಾ ಜಗಳ ಮಾಡ್ತಾರ ಅಜ್ಜಿ? ಅಯ್ಯೋ, ನಮ್ ಜಯಮ್ಮಗೆ ಏನ್ ಹೇಳ್ಬೇಕು ಹೇಳು. ಹಾ, ಸಣ್ಣ ಹುಡುಗಿ ಆಡ್ದಂಗೆ ಆಡ್ತೈತ ಅದಿನ್ನ. ಹಾ, ನಾವು ಕೋಳಿ ಸಾರು ಮಾಡಿದೀವಿ. ಹೌದಾ? ಕೋಳಿ ಸಾರ? ಹ್ಞೂ ಕಣೆ, ಉಮ್ತೀಯೇ? ಈಕೆ ಮನ್ ಕೊಡನೆ ಕೋಳಿ ಸಾರ್ನಾಗೆ. ಅಯ್ಯಯ್ಯೋ, ನಂದು ಏನು ಅದೃಷ್ಟ. ಹಾ, ಇವ್ರ ಮನೆಗೆ ಇವತ್ತು ಕೋಳಿ ಸಾರು ಮಾಡ್ಯಾರಂತೆ. ಆ ಸಣ್ಣಿನೂ ಅತ್ಲಾಗೆ ನೀನು ಹೊತ್ಕೊಂಬರದೆ ಬೇಡ ಅಂತನ ಬಿಟ್ಟು ಹೊಲ್ಟೇ ಹೋದ್ಲು. ಇಂಥ ಅವಕಾಶ ಯಾರಿಗುಂಟು ಯಾರಿಗಿಲ್ಲ. ಕೋಳಿ ಸಾರನ್ನ ಗುಂಡು ಆರಾಮಾಗಿ ಒಂದ್ ಚಣ ಹೊತ್ತು ಮನೆ ಕಂಡಿದ್ದು ಆಮೇಲೆ ಈ ಹೋಗೋಣ. ಬಸ್ಸೋ ಗಿಸ್ಸೋ ನೋಡ್ಕೊಂಡು ಹೋಗೋದೇ ಒಳ್ಳೇದು ಅನ್ಸುತ್ತೆ. ನಡ್ಕೊಂಡು ಗಾಡಿ ಪಡೆಗೆ ಹೋಗೋಕ್ಕಾಗಲ್ಲ. ಬಸ್ಸಿಗೆ ಹೋದ್ರೆ ಜಲ್ ನಮ್ಮ ಊರಿಗೆ ಹೋಗ್ಬಿಡ್ಬೋದು. ಹ್ಮ್, ಆ ಸಣ್ಣ ಎಲ್ಗೋದ್ಲೋ ಏನೋ. ಸದ್ಯ ನಾನು ಬಚಾವಾದ್ನಲ್ಲ ತಟ್ಟಿ ಹೊತ್ಕೊಂಬದ್ರಿಂದನ. ಈ ಇಂಥ ಉಪಾಯ ಮೊದಲೇ ಹೊರಟಿದ್ರೆ ಮೊದಲನೇ ದಿವಸನೇ ಅವತ್ತೇನೆ ಆ ಸಣ್ಣಿಂದ ತಪ್ಪಿಸ್ಕೋಬೋದಾಗಿತ್ತು. ಆದ್ರೆ ನನಗೆ ಈ ಉಪಾಯ ಒಳಿಲೇ ಇಲ್ಲ ಅವತ್ತು. ಈ 3 ದಿವಸ ಸುಮ್ಮನೆ ಅವಳಿಂದ ತಟ್ಟಿ ಹೊತ್ಕೊಂಡು ತಿರ್ಗಾಡಿದ್ದಾಯ್ತು. ಈ ಕೋಳಿ ಸಾರಿಗೆ ಉಮ್ತೀಯಾ ಅಂತ ಕೇಳ್ತೈತಿ. ಒಂದೇ ಸಲ ಉಮ್ತೀನಿ ಅಂತಂದ್ರೆ ಏನಾನ ಅಂದ್ಕೊಂಬತ್ತೆ ಅನ್ಸುತ್ತೆ. ಮೊದಲು ಉಂಬಲ್ಲ ಅಂದು ಆಮೇಲೆ ಬಲವಂತ ಮಾಡಿದಾಗ ಉಮ್ತೀನಿ ಅಂತ ಹೇಳಕ್ಕಾಗುತ್ತೆ. ಸಾಕಮ್ಮ, ಸಾಕಮ್ಮ, ಉಮ್ತೀಯನೇ? ಕೋಳಿ ಸಾರು ಮಾಡಿದ್ವಿ, ಅದಕ್ಕೇನೆ ಇಕ್ಕೆಂಬತ್ತೀನಿ. ಉಮ್ಮಂಗಿದ್ರೆ ಉಣ್ಣು. ತಟ್ಟಿ ಪಟ್ಟಿ ಓದ್ಕೊಂಬಂದು ಸುಸ್ತಾಗಿರುತ್ತಲ್ಲ, ಇಕ್ಕೆಂಬರ್ಲೇನೆ? ಉಮ್ತೀಯನೇ? ಬೇಡ ಕಣಕ, ಈಗಿನ ನಿಮ್ಮೂರಿನ ಹೋಟ್ಲಾಗೆ ಯಾತ ತಿಂದ್ ಬಂದಿದ್ವಿ. ಹಾ, ದೋಸೆ ಏನೋ ತಿಂದ್ ಬಂದಿದ್ವಿ, ಹೊಟ್ಟೆ ಏನ್ ಬೇಡ ಬಿಡು. ಹಾ, ಉಣ್ಣೆ ಒಂದಿಟ್ಟು ಏನಾಗಲ್ಲ, ಉಣ್ಣು. ಅಯ್ಯ, ಏನೋ ಪರಿಚಯ ಇರೋಳು ಅಂತನ ಉಮ್ಮಕ್ಕಿಕ್ಕನ ಅಂತಂದ್ರೆ ನೀನು ಬೇಡ ಅಂತೀಯಲ್ಲೇ. ಹೊಟ್ಟಸ್ತಿಲ್ಲ ಕಣಕ, ಅದಕ್ಕೇನೆ ಏನು ಬೇಡ ಬಿಡು. ಒಂದ್ ಲೋಟ ನೀರ ಯಾತನ ಕೊಡು, ಕುಡ್ದು ಹೋಗ್ತೀನಿ. ಹೌದಾ? ಹೋಗ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ? ಉಂಬಲ್ಲ ಅಂದಾರ ನೀನೇನು ಬಲವಂತವಾಗಿ ತುರ್ಕಕ್ಕಾಗುತ್ತಾ? ಶ್ರೀದೇವಿ, ಒಂದ್ ಲೋಟ ನೀರಂತೆ ಸಾಕಮ್ಮಗೆ ತಂದು ಕೊಡಮ್ಮ, ಕುಡ್ದು ಹೋಗ್ತಾಳಂತೆ ಪಾಪ. ಹಾ, ಹೊಟ್ಟಸ್ತಿಲ್ವಂತ ಅವಳಿಗೆ.
ಅಯ್ಯೋ ದೇವ್ರಿ, ನಾನು ನೋಡಿ ಎಂತ ಕೆಲಸ ಮಾಡಿದೆ. ಕೋಳಿ ಸಾರ್ನಾಗೆ ಉಂಬಕ್ಕಿಕ್ತೀನಿ ಅಂತ ಬ್ಯಾಡ ಅಂದು ತಪ್ಪು ಮಾಡ್ದ. ನಾನು ಬಲವಂತ ಮಾಡಿದಾಗ ಉಂಬನ ಕೇಳ್ದಡ್ಕೆ ಉಂಬ್ತೀನಿ ಅಂತ ಕುಕ್ಕೊಂಡ್ರೆ ನನ್ನ ಮರ್ಯಾದೆ ಹೋಗುತ್ತೆ ಅಂತ ನಾನು ಬ್ಯಾಡ ಅಂದ್ರೆ ಇವತ್ತು ಅಷ್ಟಕ್ಕೆ ಸುಮ್ಮನೆ ಆಗದ? ಎರಡೇ ಸರಿ ಕೇಳಿ. ಅಯ್ಯಯ್ಯೋ, ಏನ್ ಮಾಡೋದೀಗ? ನನಗೆ ಬೇರೆ ಹೊಟ್ಟಸ್ತೈತಿ. ಆ ಸಣ್ಣಿ ಬೇರೆ ಯಾತು ಊಟ ಗೀಟ ಯಾತು ಕೊಡಿಸ್ಲಿಲ್ಲ. ಎಲ್ಲಾನು ಯಾತನ ತಿಮ್ಮನ ಬಾರಿ ಅಂತಂದ್ರೆ. ಏನ್ ಮಾಡ್ಲಿ ಈಗ? ಕೋಳಿ ಸಾರನ್ನು ವಾಸನೆ ಬೇರೆ ಗಮ್ ಅಂತೈತೆ. ಅಯ್ಯಯ್ಯೋ, ಕೈಗೆ ಬಂದಿತ್ತು ಬಾಯಿಗೆ ಬರ್ದಂಗೆ ಆಗ್ತೈತಲ್ಲಪ್ಪ. ಸಾಕಕ್ಕಯ್ಯ, ಸಾಕಕ್ಕಯ್ಯ, ಊಟ ಮಾಡಕ ಕೋಳಿ ಸಾರು? ಹಾ, ಅದು ಹೂ ಕಣೆ ಶ್ರೀದೇವಿ. ಅಯ್ಯೋ ಶ್ರೀದೇವಿ, ಅವಳು ಉಂಬಲ್ವಂತೆ ಪಾಪ, ಹೋಟ್ಲಾಗ ಉಂಡು ಬಂದವ್ರಂತೆ, ಏನು ಬೇಡ ಅಂತಂದ್ಲು. ನಾನು ಎರಡ್ ಸಲ ಕೇಳಿನಲ್ಲ, ಬೇಡ ಕಣಕ್ಕ ಅಂದ್ಲು. ಹಾ, ಅದಕ್ಕೆ ಒಂದ್ ಲೋಟ ನೀರಂತೆ ತಂದ್ಕೊಡು. ಒಂದಿಟ್ಟು ಊಟ ಮಾಡ್ಬೋದೇ ಗಿತ್ತಲ್ಲ ಸಾಕಕ್ಕಯ್ಯ? ಹಾ, ಅಪರೂಪಕ್ಕೆ ಬಂದಿದ್ದೆ ನಮ್ಮ ಮನೆಗೆ. ಹ್ಞೂ ಹ್ಞೂ, ಮಾಡ್ತೀನಿ ಮಾಡ್ತೀನಿ ಕಣೆ ಶ್ರೀದೇವಿ. ಕೋಳಿ ಸಾರು ಅಂತ ನೀವು ಇಷ್ಟು ಬಲವಂತ ಮಾಡ್ಬೇಕಾದ್ರೆ ನನಗೇನೋ ಹೊಟ್ಟೆ ಏನು ಹಸ್ತಿರ್ಲಿಲ್ಲ. ಆದ್ರೂ ನಿಮ್ಮ ಬಲವಂತಕ್ಕಾದ್ರೂ, ನೀವು ಬೇಜಾರು ಮಾಡ್ಕೊಂತೀರಾ ಅನ್ನೋದಕ್ಕಾದ್ರೂ ಉಂಡೆ ಹೋಗ್ತೀನಿ ಹೇಳು. ಹಾ, ಬೇಜಾರು ಮಾಡ್ಕೋಬೇಡ್ರಿ ಬಿಡ್ರಿ. ಹಾ, ಅಯ್ಯ, ಉಂಬ್ಲಿಲ್ಲ ಅಂದ್ರೆ ನಮ್ಗೆ ಯಾಕೆ ಬೇಜಾರಾಗುತ್ತೆ ಸಾಕಮ್ಮ? ನಮ್ಗೇನು ಬೇಜಾರಿಲ್ಲಮ್ಮ. ಹಾ, ನಿನ್ಗೆ ಹೊಟ್ಟೆ ಹಸಿವಿದ್ರೆ ಉಣ್ಣು, ಇಲ್ದಿದ್ರೆ ಬ್ಯಾಡ. ಹಾ, ನಮ್ದೇನು ಬಲವಂತ ಏನು ಇಲ್ಲ. ಯಾಕೆಂದ್ರೆ ಆಮೇಲೆ ಹೊಟ್ಟೆ ಹಸ್ತಿಲ್ದರೆ ನೀನು ಉಂಡು ಕೋಳಿ ಸಾರ್ನಾಗೆ ಆಮೇಲೆ ಬೇದ್ಗಿದಿ ಕಿತ್ಕೊಂಡು ಯಾಕೆ ಅಂತನ ನಾನು ಸುಮ್ಮನಾದೆ. ಹಾ, ಬಲವಂತ ಏನು ಇಲ್ಲ. ಅಯ್ಯೋ, <laughs> ಉಂಡೆ ಹೋಗ್ತೀನಕ್ಕ. ಬೇಜಾರ್ ಮಾಡ್ಕೊಂತೀರ ನೋಡು ಸಾಕಮ್ಮ, ಅಪರೂಪಕ್ಕೆ ಬಂದು ನಾವು ಕೋಳಿ ಸಾರು ಮಾಡಿದೀವಿ ಉಣ್ಣು ಅಂದ್ರೂ ಉಂಬ್ಲಿಲ್ವಲ್ಲ ಅಂತನ ಜಯ್ಯಂ ಬೇಜಾರ್ ಮಾಡ್ಕೊಂತಾಳೆ. ಆಮೇಲೆ ಇವಳು ರಂಗಮ್ಮನ ಮಗಳು ಶ್ರೀದೇವಿ, ಅವಳು ಬೇಜಾರ್ ಮಾಡ್ಕೊಂತಾಳೆ. ನಿಮ್ಮ ಮಗ ಬೇಜಾರ್ ಮಾಡ್ಕೊಂತಾರೆ. ಪಾಪ ಅವರೆಲ್ಲರಿಗೂ ಬೇಜಾರಾಗುತ್ತೆ ನಾನು ಉಂಬ್ಲಿಲ್ಲ ಅಂದ್ರೆ. ಅದಕ್ಕೇನೆ ಒಂದೀಟೇ ಇಟ್ಟಿಕ್ಕೆಂಬ ಉಂಡು ಹೋಗ್ತೀನಿ. ಹಾ, ನನಗೂ ಗೊತ್ತಿಲ್ಲ, ಹೋಗ್ಬೇಕು ಊರಕ್ಕೆ. ಹಾ. ಓ, ಏನೇ ಸಾಕಮ್ಮ, ನಮ್ಮ ಮನೆಗೆ ಬಂದ್ಬಿಟ್ಟಿದ್ಯಾ? ಹಾ, ಏನ್ ಸಮಾಚಾರ, ಯಾಕೆ ಬಂದಿದ್ದೆ? ಹಾ, ಹ್ಞೂ ಕಣೆ, ಹಿಂಗೇನೆ ತಟ್ಟಿ ಮಾರಕ್ಕೆ ಅಂತ ಬಂದಿದ್ದೆ. ಒಬ್ಳು ಸಣ್ಣಿ ಅಂತ ಇದ್ಲಲ್ಲ, ಮೊದ್ಲು ಹೂವ ಮಾರಳಲ್ಲ ಅವಳು, ಇವಾಗ ತಟ್ಟಿ ಮಾರಕ್ ಬಂದವಳೆ. ಅವಳ ಜೊತೆ ತಟ್ಟಿ ಹೊತ್ಕೊಂಡ್ ಬಂದಿದ್ದೆ. ನೀನೇನ್ ಬೇಡ, ನಾನೆಲ್ಲ ಮಾರ್ತೀನಿ ಅಂತ ಹೋದ್ಲ ಅವಳು. ಈ ಅಜ್ಜಿ ಬಾರೆ ಸಾಕಮ್ಮ, ಉಂಡ್ಕೊಂಡು ಹೋಗಿವಂತೆ, ಕೋಳಿ ಸಾರು ಮಾಡಿದೀವಿ ಅಂತೂ. ಅದಕ್ಕೆ ಬಂದೆ. ಪಾಪ ಬೇಜಾರ್ ಮಾಡ್ಕೊಂಬತ್ತಲ್ಲ, ಕರೆದ್ರು ಉಂಬ್ಲಿಲ್ಲ ಅಂತನ ಬಂದೆ ಕಣೆ. ಹಾ, ನೆನ್ನೆಸ್ ಮಾಡಿದ್ವಿ ಕಣೆ ಕೋಳಿ ಸಾರ, ಅದೇ ಮಿಕ್ಕಿತ್ತು, ಅದಕ್ಕೆ ಬಿಟ್ಟಿದೀವಿ. ಹಾ, ಇರು, ಈಕೆಂಬತ್ತೀನಿ ನಾನೇನೆ. ಏ ಶ್ರೀದೇವಿ, ಹೋಗಿ ಉಂಬಕ್ಕಿಕ್ಕೆ ಬರಗೆ. ತಂಗಳು ಸಾರ? ಅಯ್ಯಯ್ಯೋ, ನಾನೆಲ್ಲ ಇವಾಗ ಮಾಡ್ಯವ್ರೇನು, ಚೆನ್ನಾಗಿ ಉಂಡು ಹೋಗೋಣ ಕೋಳಿ ಸಾರ್ನಾಗೆ ಅನ್ಕೊಂಡ್ರೆ ತಂಗಳು ಸಾರು ಅಂತ ಹೇಳ್ತಾ ಇದ್ದಾಳೆ ಈ ಜಯಮ್ಮ. ಅಂದ್ರೆ ಅದ್ರಾಗೆ ಒಂದ್ ತುಂಡುನೂ ಇರಲ್ಲ ಅನ್ಸುತ್ತೆ. ಇನ್ನೇನ್ ಮಾಡೋದು, ಹುಳಿಯಾಗೆ ಒಂದಿಟ್ಟು ಉಂಡು ಹೋಗೋದಷ್ಟೇ. ಇದಕ್ಕೆ ಈಟೊಂದು ಬಿಲ್ಡಪ್ ಕೊಟ್ರಲ್ಲ, ಉಣ್ಣು ಉಣ್ಣು ಅಂತಾನ. ನಾನೆಲ್ಲ ಇವತ್ತು ಮಾಡ್ಯವ್ರೇನೋ ಅಂತ ಅನ್ಕೊಂಡಿದ್ದೆ. ಹೋಗೆ ಶ್ರೀದೇವಿ, ಇಕ್ಕೆಂಬರಗೆ ಹುಳಿನೇ ಆಗ್ಲೇಳು. ಆ ಸಾಕಮ್ಮ ಉಮ್ತಾಳು, ಹೋಗು. ಹ್ಞೂ ಸರಿ ಅತ್ತೆ, ಇಕ್ಕೆ ಬರ್ತೀನಿ ಹೇಳ್ರಿ. ಸಾಕಮ್ಮ, ಹಾ, ಏನ್ ಬೇಜಾರ್ ಮಾಡ್ಕೋಬೇಡ ಕಣೆ. ನೆನ್ನೆಸ್ ಮಾಡಿದಲ್ವೇ, ಎದ್ದಾಗ ಎಲ್ಲಾರು ಉಂಡವ್ರೆ. ಇನ್ ಮಿಕ್ಕಿರೋದ ಯಾವ್ದನ ನಾಯಿಗೋ ಪಾಯ್ಗನ ಹಾಕು ಅಂತ ಹೇಳಿದ್ದೆ ಶ್ರೀದೇವಿಗೆ. ಅವಳು ನೋಡ ಹಾಕಿಲ್ಲ. ಹಾ, ಹೆಂಗ ಬಿಡತ್ಲಾಗೆ, ನೀನ್ ಬಂದಿದ್ದು ಒಳ್ಳೇದೇ ಆತು.
ಒಳ್ಳೇದಾತ? ಏನೇ ಜಯಮ್ಮ ಒಳ್ಳೇದಾಗಿದ್ದು? ಏನು ಅಂದ್ರೆ, ಸುಮ್ ಸುಮ್ನೆನೆ ನಾಯಿಗ್, ಬೀದಿ ನಾಯಿಗಳಿಗೆ ತಕೊಂಡೋಗಿ ಒಯ್ತಿದ್ಲು ಮಿಕ್ಕಿರೋದ್ನ ಅದನ್ನ ಕೋಳಿ ಸಾರ. ಹೆಂಗೋ ನೀನ್ ಬಂದಲ್ಲ, ನಿನ್ಗೆ ಹೆಂಗೋ ಉಂಬಕ್ಕಾತು ಬಿಡು ಕೋಳಿ ಸಾರು. ಹಾ, ಅದಕ್ಕೆ ಹಂಗಂದೆ ಅಷ್ಟೇನೆ. ಕುಕ್ಕ ಉಂಬಿವಂತೆ. ಒಟ್ ತುಂಬಾ ಉಂಡೋಗಂಗ. ಹಾ, ಅಪ್ರೂಪಕ್ಕೆ ಬಂದಿದ್ಯಾ? ಅಯ್ಯಯ್ಯೋ, ಅಲ್ಲ, ನೆನ್ನೆ ಮಾಡಿರೋ ಕೋಳಿ ಸಾರು ಇವತ್ತು ಎಲ್ಲಾರು ಉಂಡವ್ರೆ, ಮಿಕ್ಕಿರೋದನ್ನ ನಾಯಿಗೆ ಹಾಕಣ ಅಂತ ಈ ಉಳ್ಕೊಂಡಿದ್ದ ಸಾರಿಗೆ ನನ್ನ ಈಟಂದ್ ಬಲವಂತ ಮಾಡಿರಲ್ಲಪ್ಪ. ಕೋಳಿ ಸಾರು ಮಾಡಿದ್ವಿ, ಕೋಳಿ ಸಾರು ಮಾಡಿದ್ವಿ ಅಂತನ. ನಾನು ಹೆಂಗೋ ಮಾಡ್ಯವ್ರಲ್ಲ, ಚೆನ್ನಾಗಿ ತಿಂದ್ಕೊಂಡು ಹೋಗೋಣ, ಕೋಳಿ ಸಾರನಾಗ ಉಂಡು ಸ್ಯಾನೆ ದಿನ ಆಗಿತ್ತು ಅನ್ಕಂಡ್ರೆ, ಅಯ್ಯಯ್ಯೋ, ನಾಯಿಗೆ ಆ ಬಿಡ ಸಾರನ್ನ ನನಗೆ ಉಂಬಕ್ಕಿಕ್ತಾ ಇದಾರೆ ಅನ್ನು. ಏನ್ ಮಾಡಕ್ಕಾಗಲ್ಲ, ಪಾಲಿಗೆ ಬಂದಿದ್ದು ಪಂಚಾಮೃತ, ಹೊಟ್ಟೆ ಬೇರೆ ಹಸ್ತೈತಿ, ಅದ್ರಾಗೆ ಒಂದಿಟ್ಟು ಉಂಡು ಹೋಗೋಣತ್ತ ಜಲ್ದು. ಹಾ ಸಾಕಮ್ಮ, ಕುಕ್ಕಣೆ, ಹೊಟ್ಟೆ ತುಂಬ ಉಂಡೋಗು. ಹಾ ಸರಿ ಆತ್ ಕಣೆ ಜಯಮ್ಮ. ಹಾ, ಉಂಡೋಗ್ತೀನಿ ಹೇಳು. ಸಾಕಮ್ಮ, ಬೇಜಾರ್ ಮಾಡ್ಕೋಬೇಡ್ವೆ ತಂಗಳು ಸಾರು ಅಂತನ. ಇನ್ನ ಚೆನ್ನಾಗೈತೆ, ಬಿಸಿ ಮಾಡಿ ಇಕ್ಕಿದ್ಲು. ಹಾ, ಏನಂದ್ರೆ ನಮ್ಮ ಮನ್ಯಾಗೂ ನೆನ್ನೆಸ್ಲು ಉಂಡಿದ್ವಿ, ಅದ್ದಾಗ್ಲೂ ಉಂಡಿದ್ವಲ್ಲ, ಇನ್ ಯಾಕೆ ಇನ್ನೊಂದು ಈಟಿತ್ತು, ಅದಕ್ಕೇನತ್ಲಾಗೆ ಸೆಲ್ಲು ಅಂತ ಹೇಳಿದ್ಲು ಜಯಮ್ಮ ಅಷ್ಟೇನೆ. ಹ್ಞೂ, ಚೆನ್ನಾಗೈತೆ. ಆಮೇಲೆ ಚೆನ್ನಾಗಿಲ್ಲ ದಿಕ್ತಾ ಇದಾರೆ ಅಂತ ನಾ ಅಂದ್ಕಮಕ್ ಹೋಗ್ಬೇಡ ಹಂಗ. ಇಲ್ಲ ಹೇಳಕ್ ಹಂಗೆಲ್ಲ ಏನೂ ಇಲ್ಲ, ನಾವು ಬಡವರೇನೆ, ನಮ್ಗೆ ಮುದ್ದೆ ಸಿಕ್ಕಿದ್ರೆ ಸಾಕು ಅಮ್ಮಂಗ ಆಗುತ್ತೆ. ಏನ್ ನನ್ಗೇನ್ ಬೇಜಾರೇನು ಇಲ್ಲ, ಸಾರೊಂದು ಚೆನ್ನಾಗಿದ್ರೆ ಸಾಕು, ಉಂಬ್ತೀನಿ, ನನ್ಗೇನು ಇದೇನಿಲ್ಲ. ಹಾ ಸಾಕಕ್ಕಯ್ಯ, ಊಟ ಮಾಡು. ಸದ್ಯ ಹುಳಿನಾದ್ರೂ ಚೆನ್ನಾಗೈತಲ್ಲ. ಹುಳಿಯಾಗೇನೆ ಒಂದ್ ಮುದ್ದೆ ಉಂಡು, ಒಂದಿಟ್ಟ ಅನ್ನ ಉಂಡು ಹೋಗ್ಬಿಡೋಣ ಜಲ್ದಿ. ಪರವಾಗಿಲ್ಲ, ಸಾರೇನೋ ಚೆನ್ನಾಗೈತೆ. ತುಂಡಿಲ್ದಿದ್ರು ಹೆಂಗ ಸಾರು ಚೆನ್ನಾಗೈತಲ್ಲ. ಹಾ, ಹೊಟ್ಟೆ ತುಂಬ ಉಂಡು ಹೋಗ್ಬಿಡೋಣ. ನಿಧಾನಕ್ಕೆ ಉಣ್ಣೆ ಸಾಕಮ್ಮ, ನಿಧಾನಕ್ಕೆ ಉಣ್ಣು ಪಾಪ. ಹಾ, ಯೋಟ್ ಹೊಟ್ಟೆ ಹಸ್ತಿತ್ತೋ ಏನು. ಶ್ರೀದೇವಿ, ಹೋಗು ಪಾಪ, ತುಂಡಾದ್ರೂ ಇಲ್ಲ ಒಂದಿಟ್ಟು ಅಡ್ಕೆಲ್ಲನಾದ್ರೂ ಹಾಕೊಂಡು ಒಂದ್ ಬಾಳೆಹಣ್ಣಾದ್ರೂ ತಂದ್ಕೊಡು, ತಿಂದು ಹೋಗ್ಲಿ. ಹಾ, ನೋಡ, ಅವಳು ಬಂದಾಗ್ಲೇನೆ ಎಲ್ಲ ಖಾಲಿ ಆಗೈತಿ. ಹಾ, ಹೋಗು. ಹ್ಞೂ ಸರಿ ಅಜ್ಜಿ, ತಗೊಂಬತ್ತೀನಿ ಹೇಳ್ರಿ. ಸಾಕಮ್ಮ, ಊರಿಗೆ ಹೋದಾಗ ಜಯಮ್ಮ ಮನೆಗೆ ಹೋಗಿದ್ದೆ, ಕೋಳಿ ಸಾರು ಮಾಡಿ ಉಂಬಕ್ಕಿಕ್ಕಿರು ಅಂತ ನಾ ಎಲ್ಲಾರ್ ತಗು ಹೇಳು ಆಮೇಲೆ ಹಂಗ. ಹೊಟ್ಟೆ ತುಂಬ ಉಂಡು ಬಂದೆ, ಜಯಮ್ಮ ಉಂಬಕ್ಕಿಕ್ಕಿಳು ಅಂತ ಹೇಳ್ತೀಯಾ ಎಲ್ಲಾರ್ಗು ಅಲ್ಲಿ? ಯಾ, ಉಂಬಕ್ಕಿಕ್ಕಿದ್ದೆಲ್ಲ ನಾ ಊರು ತುಂಬ ಸಾರ್ಕೊಂಬರಕ್ಕಾಗುತ್ತೇನೆ ಜೈ, ಸುಮ್ಮನಿರು. ಹಾ, ಏನು ಹೇಳ್ಬೇಕಂತ ಎಲ್ಲಾನ ಎಲ್ಲಾರ್ ತಗೋನು ಹೇಳು, ಜಯಮ್ಮ ಉಂಬಕ್ಕಿಕ್ಕಿಳು ಅಂತಾನ. ಹ್ಞೂ, ಮತ್ತೀಗ ಉಂಬಕ್ಕಿಕ್ಕಿದ್ವಿ ತಾನೆ ಕೋಳಿ ಸಾರ್ನಾಗೆ? ಹಾ, ಹ್ಞೂ ಕಣೆ ಜಯಮ್ಮ, ಇಕ್ಕಿದಿ ಇಕ್ಕಿದ್ಯಾ? ಹಾ, ಹೇಳ್ತೀನಿ ಹೇಳ್ತೀನಿ. ಓ, ಕೋಳಿ ನನಗೋಸ್ಕರ ಕೋಳಿ ಕೊಯ್ದು ತುಂಡೆಲ್ಲ ಒಂದು ತಟ್ಟೆ ತುಂಬ ತುಂಡು ಹಾಕಿ ಉಂಬಕ್ಕಿಕ್ಕಿದ್ಲು ಜಯಮ್ಮ, ಬಿಸಿ ಬಿಸಿ ಸಾರು, ಬಿಸಿ ಬಿಸಿ ಮುದ್ದೆ ಉಂಡು ಬಂದೆ ಅಂತ ಎಲ್ಲಾರ್ ತಗೋ ಹೇಳ್ತೀನಿ. ಹಾ, ಆಯ್ತಾ?